Yaksha info Kannada, ಇದು ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ.
ವೀಕ್ಷಕರೇ ನಮಸ್ಕಾರ, Yaksha info ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಸಾಲಿಯಾನ್. ಇವತ್ತೊಂದು ವಿಭಿನ್ನವಾಗಿರುವಂತಹ ವಿಡಿಯೋ ಇಟ್ಟುಕೊಂಡು ತಮ್ಮ ಮುಂದೆ ಬಂದಿದ್ದೇನೆ. ಎಸ್ ವೀಕ್ಷಕರೇ, karavali ಭಾಗದಲ್ಲಿ ಕಳೆದ ಕೆಲವು ದಿನಗಳಿಂದ ಒಂದು ವಿಚಾರ ಬಹಳಷ್ಟು ಸುದ್ದಿಯನ್ನ ಪಡಿತಾ ಇದೆ, ಚರ್ಚೆಯನ್ನ ಪಡಿತಾ ಇದೆ. ಈ ಕುರಿತು ಹೋರಾಟಗಳು ಕೂಡ ನಡೀತಾ ಇದೆ. ಅದು ಏನು ವಿಚಾರ ಅಂತ ಕೇಳಿದ್ರೆ, karavali ಭಾಗದಲ್ಲಿರುವಂತಹ ಬಹಳಷ್ಟು ಕಾರ್ಮಿಕರು, ಬಹಳಷ್ಟು ಮಂದಿ Kempukallu ಹಾಗೆ ಮರಳಿನ ವ್ಯಾಪಾರವನ್ನು ಮಾಡ್ತಾ ಇರುವಂಥವರು, ಇದರ ವೃತ್ತಿಯನ್ನ ಮಾಡ್ತಾ ಇರುವಂಥವರು ಅನೇಕ ಮಂದಿ ಇದ್ದಾರೆ. ಇದರಿಂದಲೇ ತಮ್ಮ ಜೀವನವನ್ನು ಕಟ್ಟಿಕೊಳ್ತಾ ಇದ್ದಾರೆ. ತಮ್ಮ ಬದುಕಿಗಾಗಿ ಈ ಮರಳಿನ ವ್ಯಾಪಾರವೋ, ಮರಳಿನ ಜೊತೆಗೆ ಆ ವ್ಯಾಪಾರವನ್ನು ಮಾಡಿಕೊಂಡು ಅಥವಾ ಕೆಂಪು ಕಲ್ಲಿನ ಕೋರೆಗಳಲ್ಲಿ ದುಡಿತಾ ಇರುವಂಥವರಿದ್ದಾರೆ. ಆದರೆ ಕಳೆದ ಕೆಲವು ತಿಂಗಳುಗಳಿಂದ ಸರ್ಕಾರದ ಆಜ್ಞೆಯ ಮೇರೆಗೆ karavali ಭಾಗದಲ್ಲಿ Maralu ಹಾಗೆ ಕೆಂಪು ಕಲ್ಲನ್ನು ತೆಗೆಯುವಂಥದ್ದನ್ನು, ಇದರ ವ್ಯಾಪಾರ ವಹಿವಾಟುಗಳನ್ನು ಸ್ಥಗಿತ ಮಾಡಲಾಗಿದೆ. ಸರ್ಕಾರದ ಈ ಆಜ್ಞೆ ಅನೇಕ ಜನರ ಬದುಕಿಗೆ, ಹೊಟ್ಟೆಗೆ ಕತ್ತರಿಯನ್ನು ಹಾಕಿದೆ ಅಂತ ಹೇಳಬಹುದು. ಬಹಳಷ್ಟು ಜನ karavali ಭಾಗದಲ್ಲಿ ಅನೇಕ ಮಂದಿ ಈ ಕೆಂಪು ಕಲ್ಲಿನ ವ್ಯಾಪಾರವನ್ನು ಮಾಡ್ತಾರೆ, ಇದರ ಕೋರೆಯಲ್ಲಿ ದುಡಿಯುವಂಥವರಿದ್ದಾರೆ, ಮರಳಿನ ವ್ಯಾಪಾರವನ್ನು ಮಾಡುವಂಥವರಿದ್ದಾರೆ, ಮರಳಿನಿಂದ ಜೀವನವನ್ನು ಕಟ್ಟಿಕೊಳ್ಳುವಂಥವರಿದ್ದಾರೆ, ಅದರ ಲೋಡಿಗೆ ಹೋಗುವಂಥದ್ದಿರಬಹುದು, ಇತ್ಯಾದಿಗಳಲ್ಲಿ ತೊಡಗಿರುವಂಥವರಿದ್ದಾರೆ. ಆದರೆ ಯಾರದ್ದೋ ತಪ್ಪಿಗೆ, ಯಾರೋ ಮಾಡಿರುವಂತಹ ತಪ್ಪಿಗೆ ಇಂತಹ ಬಡಪಾಯಿಗಳು ಉದ್ಯೋಗ ಇಲ್ಲದೆ ತಮ್ಮ ಮನೆಯನ್ನ, ತಮ್ಮ ಮಕ್ಕಳನ್ನ, ತಮ್ಮ ಕುಟುಂಬಸ್ಥರನ್ನ ಸಾಕುವಂತಹ ಸ್ಥಿತಿ ಈಗ ಇಲ್ಲದ ಹಾಗೆ ಆಗಿ ಹೋಗಿದೆ. ತುಂಬ ಸಂಕಟವನ್ನ ಪಡ್ತಾ ಇದ್ದಾರೆ. ಬನ್ನಿ, ಈ ವಿಚಾರ ಏನು ಅಂತ ಹೇಳಿ ನೋಡೋಣ.
ವೀಕ್ಷಕರೇ, karavali ಭಾಗದಲ್ಲಿ ಕಳೆದ ಅನೇಕ ದಿನಗಳಿಂದ ಬಹುದೊಡ್ಡ ಸಮಸ್ಯೆಯೊಂದು ಎದುರಾಗಿದೆ. ಏನಪ್ಪ ಆ ಸಮಸ್ಯೆ ಅಂತ ನೋಡೋದಾದರೆ, Kempukallu ಹಾಗೂ ಮರಳಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಹೋರಾಟಗಳು ನಡೀತಾ ಇದೆ. ಕಳೆದ ಕೆಲವು ತಿಂಗಳಿನಿಂದ ಮರಳುಗಾರಿಕೆ ಹಾಗೂ Kempukallu ತೆಗೆಯುವಂತಹ ಕೋರೆಗಳನ್ನು ಬಂದ್ ಮಾಡಲಾಗಿದೆ. ಇದನ್ನೇ ನಂಬಿ ಕೂತಂತಹ ಅದೆಷ್ಟೋ ಜನರು ಉದ್ಯೋಗವನ್ನು ಕಳೆದುಕೊಂಡು ಒಂದು ಹೊತ್ತಿನ ಊಟಕ್ಕೂ ಕೂಡ ಪರದಾಡುವಂತಹ ಸ್ಥಿತಿ ಎದುರಾಗಿದೆ. ಈ ಬೆಳವಣಿಗೆಗೆಲ್ಲ ಕಾರಣ ಏನು ಅಂತ ಹೇಳಿ ನೋಡೋದಾದರೆ, ಈ Kempukallu ಹಾಗೂ ಮರಳುಗಾರಿಕೆಯ ವ್ಯವಹಾರವನ್ನು ನಡೆಸಿಕೊಂಡಿರುವವರು ಪರವಾನಗಿ ಇಲ್ಲದೆ, ಅಂದರೆ ಲೈಸೆನ್ಸ್ ಇಲ್ಲದೆ ಅನಧಿಕೃತವಾಗಿ ಇದರ ವ್ಯವಹಾರದಲ್ಲಿ ತೊಡಗಿದ್ದು, ಇದೊಂದು ದಂಧೆಯಾಗಿ ಅದನ್ನು ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಈ ವಿಚಾರ ಸರ್ಕಾರದ ಗಮನಕ್ಕೆ ಬಂದು ಇಂತಹ ಒಂದು ನಿರ್ಧಾರವನ್ನು ಕೈಗೊಳ್ಳಲಾಗಿದೆ ಎಂದು ಮಾಹಿತಿಗಳು ಲಭ್ಯವಾಗಿದೆ. ಸರ್ಕಾರದ ಕಣ್ಣು ತಪ್ಪಿಸಿ ಕೆಲವೆಡೆ ಅನಧಿಕೃತವಾಗಿ ಮರಳುಗಾರಿಕೆ ಹಾಗೂ Kempukallu ತೆಗೆಯುವಂತಹ ಪ್ರಕ್ರಿಯೆಗಳು ನಿರಂತರವಾಗಿ ನಡೆಯುತ್ತಿದ್ದು, ಇದೊಂದು ದಂಧೆಯೂ ಹೌದು ಎನ್ನುವ ಉದ್ದೇಶದಿಂದ ಪರವಾನಗಿ ಇದ್ದ ಹಾಗೂ ಇಲ್ಲದ ಎಲ್ಲವನ್ನು ಕೂಡ ಅನೇಕ ತಿಂಗಳಿನಿಂದ ಬ್ಯಾನ್ ಮಾಡಿದ್ದೇವೆ ಅಥವಾ ನಿಲ್ಲಿಸಿದ್ದೇವೆ, ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿದ್ದಾರೆ. ಇದರ ಪರಿಣಾಮವಾಗಿ ಅನೇಕರ ಬದುಕು ದುರಂತಮಯವಾಗಿ ಮೂಡಿಬಂದಿದೆ. ಇದೆಲ್ಲದರ ನಡುವೆ ಅನೇಕ ಹೋರಾಟಗಳು ನಡೆದುಕೊಂಡು ಬರ್ತಾ ಇದೆ. ಸದ್ಯ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧಾನಸಭೆಯ ಸ್ಪೀಕರ್ UTKadar ಅವರು ಮಾಧ್ಯಮಕ್ಕೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಯಾರೆಲ್ಲ ಪರವಾನಗಿ ಇಲ್ಲದೆ ಅನಧಿಕೃತವಾಗಿ Maralu ಹಾಗೂ ಕೆಂಪು ಕಲ್ಲಿನ ವ್ಯವಹಾರದಲ್ಲಿ ತೊಡಗಿದ್ದಾರೋ ಅಂಥವರನ್ನು ಮಾತ್ರ ತಡೆಯೊಡ್ಡಿರುವಂಥದ್ದು. ಅದನ್ನು ಹೊರತುಪಡಿಸಿ ಯಾರೆಲ್ಲ ಪರವಾನಗಿಯನ್ನು ಹೊಂದಿದ್ದಾರೋ, ಲೈಸೆನ್ಸನ್ನು ಹೊಂದಿದ್ದಾರೋ ಅವರೆಲ್ಲರಿಗೂ ಮುಕ್ತವಾದ ಅವಕಾಶವನ್ನು ಕೆಲವೇ ದಿನಗಳಲ್ಲಿ ಕರುಣಿಸುವುದಾಗಿ ಮಾಧ್ಯಮಗಳಿಗೆ ಮಾಹಿತಿಯನ್ನು ನೀಡಿದ್ದಾರೆ. karavali ಭಾಗದಲ್ಲಿ ದಿನನಿತ್ಯ ಇಂತಹ ಪ್ರಕರಣಗಳು ಹೆಚ್ಚು ಹೆಚ್ಚು ಕಂಡುಬರುತ್ತಿದ್ದು, ಇದರಿಂದಾಗಿ ಇದೊಂದು ದಂಧೆಯಾಗಿ ಪರಿಣಮಿಸಿದ್ದು, ಅನಧಿಕೃತವಾಗಿ ನಡೆಸಿಕೊಂಡು ಬರುವಂಥವರಿಗೆ ಇದಕ್ಕೆ ಅವಕಾಶಗಳಿಲ್ಲ. ಈ ರೀತಿಯ ದಂಧೆ ಮುಂದೆ ನಡೆಯಬಾರದೆನ್ನುವ ಉದ್ದೇಶದಿಂದ ಈ ಕ್ರಮಗಳನ್ನು ಕೈಗೊಂಡಿದ್ದೇವೆ ಎಂದು UTKadar ಅವರು ಮಾಧ್ಯಮಕ್ಕೆ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಆದರೆ ಅನೇಕ ಕಡೆಗಳಲ್ಲಿ ಕೇಳಿಬರುವ ವಿಚಾರವೆಂದರೆ Kempukallu ಹಾಗೂ ಮರಳಿಗೆ ವಿಪರೀತ ಬೆಲೆ ಏರಿಕೆ ಕಂಡು ಬರ್ತಾ ಇದೆ. ಇದೊಂದು ಬೆಲೆ ಏರಿಕೆಗೆ ಮಾಡಿರುವಂತಹ ತಂತ್ರ ಅನ್ನುವಂತಹ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದೆ. ಈ ರೀತಿ ಬೆಲೆ ಏರಿಕೆ ಆಗಿದ್ದಲ್ಲಿ ಮಧ್ಯಮ ವರ್ಗದವರು ಹಾಗೂ ಬಡವರು ಹೊಸತಾಗಿ ಮನೆಯನ್ನು ನಿರ್ಮಾಣ ಮಾಡಬೇಕೆನ್ನುವವರು ಹಾಗೆ ಇತ್ಯಾದಿ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ Maralu ಅಗತ್ಯತೆ ಇರುವಂಥವರು ಕೊಂಡುಕೊಳ್ಳುವುದಾದರೂ ಹೇಗೆ ಎನ್ನುವ ಕುರಿತು ಪ್ರಶ್ನೆಗಳು ಮೂಡಿದೆ. ಇದರ ಬೆಲೆ ಇಳಿಕೆಯಾಗಬೇಕೆನ್ನುವ ಹೋರಾಟಗಳು ಕೂಡ ಕೇಳಿ ಬರ್ತಾ ಇದೆ. ಅಂತೂ ಈ Kempukallu ಹಾಗೂ ಮರಳಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದೆಷ್ಟೋ ಕಾರ್ಮಿಕರು ಸಮಸ್ಯೆಯಿಂದ ಕೆಲಸವಿಲ್ಲದೆ ಇಂದಿಗೂ ದಿನನಿತ್ಯ ಸಂಕಷ್ಟವನ್ನು ಪಡ್ತಾ ಇದ್ದಾರೆ. ಮುಂದೆಯಾದರೂ ಇದೆಲ್ಲದರ ಸಮಸ್ಯೆಗಳು ಬಗೆಹರಿದು ಕೂಲಿ ಕಾರ್ಮಿಕರು, ದಿನಗೂಲಿಗೆ ದುಡಿಯುವಂತಹ ಕಾರ್ಮಿಕರ ಬದುಕಿಗೆ ಯಾವ ರೀತಿಯ ತೊಂದರೆಗಳು ಆಗದ ಹಾಗೆ ಸರ್ಕಾರದಿಂದ ಬೇಗವೇ ಆಜ್ಞೆಗಳು ಬಂದು ಪರವಾನಗಿ ಹೊಂದಿರುವಂತಹ Maralu ಹಾಗೂ ಕೆಂಪು ಕಲ್ಲಿನ ವ್ಯವಹಾರದಲ್ಲಿ ತೊಡಗಿರುವಂಥವರು ಶೀಘ್ರವೇ ಈ ಕೆಲಸ ಕಾರ್ಯಗಳನ್ನು ಆರಂಭಿಸಿ ಬಡವರ ಬದುಕಿಗೆ ನೆರವಾಗಲೆನ್ನುವುದೇ ನಮ್ಮ ಆಶಯ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, Kempukallu ಹಾಗೆ ಮರಳಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಧಾನಸಭೆ ಸ್ಪೀಕರ್ ಆಗಿರುವಂತಹ UTKadar ಅವರು ಮಾಧ್ಯಮಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಯಾರೆಲ್ಲ ಪರವಾನಗಿ ಹೊಂದಿದ್ದಾರೆ, ಅಥವಾ ಲೈಸೆನ್ಸನ್ನು ಹೊಂದಿದ್ದಾರೆ ಅವರಿಗೆ ಮುಕ್ತ ಅವಕಾಶಗಳಿದೆ. ಲೈಸೆನ್ಸನ್ನು ಇಲ್ಲದೇ ಇರುವಂಥವರು ಗೌಪ್ಯವಾಗಿ ಈ ಕೆಂಪು ಕಲ್ಲ ಹಾಗೆ ಮರಳಿನ ವ್ಯಾಪಾರದಲ್ಲಿ ತೊಡಗಿಕೊಳ್ಳುವಂಥದ್ದಕ್ಕೆ ಮಾತ್ರ ಆಕ್ಷೇಪವನ್ನು ವ್ಯಕ್ತಪಡಿಸಿರುವಂಥದ್ದು ಅಂತ ಹೇಳಿದ್ದಾರೆ. ಆದರೆ ಇದರ ನಡುವೆ Kempukallu ಹಾಗೆ ಮರಳಿನ ವ್ಯಾಪಾರ ಮಾಡುವಂಥವರಿಗೆ ಮತ್ತೊಂದು ತಲೆಬಿಸಿ ಆವರಿಸಿಕೊಂಡಿದೆ. ಏನಂತ ಕೇಳಿದರೆ, ಕೆಂಪು ಕಲ್ಲಿನ ಮೊತ್ತವನ್ನು ಬಹುತೇಕವಾಗಿ ಏರಿಕೆಯನ್ನು ಮಾಡಿದ್ದಾರೆ ಅಥವಾ ಮರಳಿಗೆ ಲೋಡುಗೆ ಇಷ್ಟು ಅಂತ ಹೇಳಿ ಏರಿಕೆಯನ್ನು ಮಾಡಿದ್ದಾರೆ ಅನ್ನುವಂತಹ ಚರ್ಚೆಗಳು ವ್ಯಕ್ತವಾಗಿದೆ. ಏನೇ ಆಗಲಿ, ಈ Kempukallu ಹಾಗೂ ಮರಳಿನ ವ್ಯಾಪಾರ ಶೀಘ್ರವೇ ಎಲ್ಲ ಸಮಸ್ಯೆಗಳು ಬಗೆಹರಿದು ಸಾಮಾನ್ಯ ಹಾಗೂ ಮಧ್ಯಮ ಕುಟುಂಬದಲ್ಲಿರುವಂಥವರ, ಇದೇ ವ್ಯಾಪಾರವನ್ನು ಮಾಡಿರುವಂಥವರ ಅಥವಾ ಈ ಕಾರ್ಮಿಕರಿಗೆ ಇದರಿಂದ ಯಾವ ಸಮಸ್ಯೆಯೂ ಆಗದಿರಲಿ. ಸರ್ಕಾರ ಇದಕ್ಕೆ ಬೇಗ ಒಂದು ರೂಪುರೇಷೆಗಳನ್ನು ನಿರ್ಮಾಣವನ್ನು ಮಾಡಿ ಆ ಅವಕಾಶವನ್ನು ಮಾಡಿಕೊಡಲಿ ಅಂತ ಹೇಳುತ್ತಾ, ತನ್ನ ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇದು yaksha info Kannada, ಸತ್ಯ ವಿಚಾರಗಳ ಸ್ಪಷ್ಟ ಸುದ್ದಿ. ನಮಸ್ಕಾರ.